ಗ್ಯಾರಂಟಿ ಸ್ಕೀಮ್ಗಳ ಮಧ್ಯೆಯೂ ಜಿಡಿಪಿಗಿಲ್ಲ ಹೊಡೆತ. ಭಾರತದಲ್ಲಿ ಜಿಡಿಪಿಯಲ್ಲಿ ಕರ್ನಾಟಕವೇ ಕಿಂಗ್ ಆಗಿದೆ. ದೇಶದಲ್ಲಿ ಅಗ್ರಸ್ಥಾನಕ್ಕೆ ಏರಿದ ಕರ್ನಾಟಕದ ಸಂಖ್ಯೆ. ದೇಶದ ಜಿಡಿಪಿಯಲ್ಲಿ ಕರ್ನಾಟಕದ ಪಾಲು ಹೆಚ್ಚಳವಾಗಿದೆಯಂತೆ. 1960ರಿಂದ 2024ರವರೆಗೆ ಹೋಲಿಕೆ ಮಾಡಿ ವರದಿ ಮಾಡಲಾಗಿದೆ. ಕಳೆದ 6 ದಶಕಗಳಲ್ಲಿ ಕರ್ನಾಟಕ GDP ಕೊಡುಗೆ ಏನು ಹಾಗಾದರೆ? ಕರ್ನಾಟಕದ GDP ಪಾಲು 2.8%ರಷ್ಟು ಹೆಚ್ಚಳವಾಗಿದೆ. ಒಟ್ಟು ಈ 5 ರಾಜ್ಯಗಳ GDP ಪಾಲುದಾರಿಕೆ ಹೆಚ್ಚಳವಾಗಿದ್ದು, ಕರ್ನಾಟಕ 2.8%, ಗುಜರಾತ್ 2.3%, ದೆಹಲಿ 2.2%, ಆಂಧ್ರ ಪ್ರದೇಶ 2%, ಹರಿಯಾಣ 1.7%ರಷ್ಟು ಹೆಚ್ಚಳವಾಗಿದೆ ಅಂತೆ. ಇನ್ನು ಹಲವು ಉತ್ತರ ಭಾರತದ ರಾಜ್ಯಗಳ ಪಾಲು ಇಳಿಕೆಯಾಗಿದೆ. ಬಿಹಾರ್ 3.5%, ಉತ್ತರ ಪ್ರದೇಶ 4.9%ರಷ್ಟು ಇಳಿಕೆಯಾಗಿದೆ. ಆಸಾಂ 0.7%, ಪಂಜಾಬ್ 0.8%, ಪಶ್ಚಿಮ ಬಂಗಾಳ 4.9%ಗೆ ಇಳಿಕೆಯಾಗಿದೆ. ಆದರೆ ಕರ್ನಾಟಕದ ಸಾಧನೆಗೆ ಗ್ಯಾರಂಟಿ ಕಾರಣ ಎಂದ ಸಿಎಂ ಸಿದ್ದರಾಮಯ್ಯನವರು. ಗ್ಯಾರಂಟಿ ಯೋಜನೆಗಳೇ ಕಾರಣ ಎಂದ CM siddaramaiah. ಗ್ಯಾರಂಟಿ ಯೋಜನೆಗಳಿಗೆ ಕ್ರೆಡಿಟ್ ಕೊಟ್ಟ CM siddaramaiah. ಈ ಬಗ್ಗೆ ಟ್ವೀಟ್ ಮಾಡಿ CM siddaramaiah ಸಂತಸ ವ್ಯಕ್ತಪಡಿಸಿದ್ದಾರೆ. ದೇಶದ ಜಿಡಿಪಿಯಲ್ಲಿ ಕರ್ನಾಟಕದ ಪಾಲು ಅಗ್ರಸ್ಥಾನಕ್ಕೆ ತಲುಪಿದೆ. ಜಿಎಸ್ಟಿ ಸಂಗ್ರಹದಲ್ಲೂ ಕರ್ನಾಟಕದ ಪಾಲು ದೊಡ್ಡದಿದೆ. ಗ್ಯಾರಂಟಿ ಯೋಜನೆ ರಾಜ್ಯದ ಆರ್ಥಿಕ ಚಟುವಟಿಕೆ ಉತ್ತೇಜಿಸಿದೆ. ಗ್ಯಾರಂಟಿ ಸ್ಕೀಮ್ಗಳು ಜನರ ಖರೀದಿ ಸಾಮರ್ಥ್ಯವನ್ನು ಹೆಚ್ಚಿಸಿದೆ. ಯೋಜನೆಗಳು ಯಶಸ್ವಿ ಯೋಜನೆಗಳಾಗಿ ಹೊರಹೊಮ್ಮಿವೆ. ಎಕ್ಸ್ನಲ್ಲಿ ಟ್ವೀಟ್ ಮಾಡಿದ ಮುಖ್ಯಮಂತ್ರಿ CM siddaramaiah ಸಂತಸ ವ್ಯಕ್ತಪಡಿಸಿದ್ದಾರೆ. ಗ್ಯಾರಂಟಿ ಯೋಜನೆಗಳ ಸ್ಕೀಮ್ಗಳ ಮಧ್ಯೆಯೂ ಜಿಡಿಪಿಗಿಲ್ಲ ಹೊಡೆತ. ಕರ್ನಾಟಕವೇ ಕಿಂಗ್ ಆಗಿದೆ ಭಾರತದ ಜಿಡಿಪಿಯಲ್ಲಿ. ದೇಶದಲ್ಲಿ ಅಗ್ರಸ್ಥಾನಕ್ಕೇರಿದೆ, ನಂಬರ್ 1 ಪಟ್ಟಕ್ಕೇರಿದೆ ಕರ್ನಾಟಕದ ಸಂಖ್ಯೆ. ದೇಶದ ಜಿಡಿಪಿಯಲ್ಲಿ ಕರ್ನಾಟಕದ ಪಾಲು ಹೆಚ್ಚಳವಾಗಿದೆ ಅಂತೆ. 1961ರಿಂದ 2024ರವರೆಗೆ ಎಲ್ಲ ಜಿಡಿಪಿಯನ್ನು ಹೋಲಿಕೆ ಮಾಡಿ ವರದಿ ಮಾಡಲಾಗಿದೆ. ಕಳೆದ 6 ದಶಕಗಳಲ್ಲಿ ಕರ್ನಾಟಕ GDP ಕೊಡುಗೆ ಅಪಾರವಾಗಿದೆ. ಈಗ ಕರ್ನಾಟಕದ GDP ಪಾಲು 2.8%ರಷ್ಟು ಹೆಚ್ಚಳವಾಗಿದೆ ಅಂತೆ. ಒಟ್ಟು ಈ 5 ರಾಜ್ಯಗಳ GDP ಪಾಲುದಾರಿಕೆ ಹೆಚ್ಚಳವಾಗಿದ್ದು, ಅದರಲ್ಲಿ ಕರ್ನಾಟಕವೇ ನಂಬರ್ 1 ಸ್ಥಾನದಲ್ಲಿದೆ. ಕರ್ನಾಟಕದ GDP ಪಾಲು 2.8%ರಷ್ಟಿದ್ದು ಕರ್ನಾಟಕವೇ ನಂಬರ್ 1 ಸ್ಥಾನದಲ್ಲಿದೆ. ಗುಜರಾತ್ 2.3%ರಷ್ಟು GDP ಪಾಲುದಾರಿಕೆಯನ್ನು ಪಡೆದು ಎರಡನೇ ಸ್ಥಾನದಲ್ಲಿದ್ದು, ಇನ್ನು ದೆಹಲಿ ಮೂರನೇ ಸ್ಥಾನದಲ್ಲಿದೆ. ಆಂಧ್ರ ಪ್ರದೇಶ 2% ಪಡೆದು ನಾಲ್ಕನೇ ಸ್ಥಾನ, ಹರಿಯಾಣ ಐದನೇ ಸ್ಥಾನ, 1.7%ರಷ್ಟು ಹರಿಯಾಣ ಹೆಚ್ಚಳವಾಗಿದೆ. ಇನ್ನು ಹಲವು ಉತ್ತರ ಭಾರತದ ರಾಜ್ಯಗಳ ಪಾಲು ಇಳಿಕೆಯಾಗಿದೆ. ಬಿಹಾರ್ 3.5%ರಷ್ಟು, ಉತ್ತರ ಪ್ರದೇಶ 4.9% ರಷ್ಟು ಇಳಿಕೆಯಾಗಿದೆ. ಬಿಹಾರ್ 3.5% ರಷ್ಟು, ಉತ್ತರ ಪ್ರದೇಶ 4.9% ರಷ್ಟು ಇಳಿಕೆಯಾಗಿದೆ. ಆಸಾಂ 0.7% ರಷ್ಟು, ಪಂಜಾಬ್ 0.8% ರಷ್ಟು, ಪಶ್ಚಿಮ ಬಂಗಾಳ 4.9% ರಷ್ಟು ಇಳಿಕೆ ಕಂಡಿದೆ ಅಂತೆ. ಕರ್ನಾಟಕದ ಸಾಧನೆಗೆ ಗ್ಯಾರಂಟಿಯೇ ಕಾರಣ ಎಂದು cm siddaramaiah ಸಂತಸ ವ್ಯಕ್ತಪಡಿಸಿದ್ದಾರೆ. ಗ್ಯಾರಂಟಿ ಯೋಜನೆಗಳೇ ಕಾರಣ GDP ಪಾಲುದಾರಿಕೆ ಹೆಚ್ಚಳವಾಗಲಿಕ್ಕೆ. karanataka Gdp ಪಾಲು 2.8% ರಷ್ಟು ಹೆಚ್ಚಳವಾಗಿದ್ದಕ್ಕೆ cm siddaramaiah tweet ಮಾಡಿ ಸಂತಸ ವ್ಯಕ್ತಪಡಿಸಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಗೆ ಕ್ರೆಡಿಟ್ ಕೊಟ್ಟ cm siddaramaiah ಈ ಬಗ್ಗೆ ಟ್ವೀಟ್ ಮಾಡಿ ಸಂತಸ ವ್ಯಕ್ತಪಡಿಸಿದ್ದಾರೆ. ದೇಶದ ಜಿಡಿಪಿಯಲ್ಲಿ ಕರ್ನಾಟಕದ ಪಾಲು ಅಗ್ರಸ್ಥಾನಕ್ಕೇರಿದ್ದಕ್ಕೆ, ದೇಶದ ಜಿಡಿಪಿಯಲ್ಲಿ ಕರ್ನಾಟಕದ ಪಾಲು ಅಗ್ರಸ್ಥಾನಕ್ಕೆ ತಲುಪಿದ್ದಕ್ಕೆ cm siddaramaiah ಸಂತಸ ವ್ಯಕ್ತಪಡಿಸಿದ್ದಾರೆ. ಗ್ಯಾರಂಟಿ ಯೋಜನೆ ಅಷ್ಟೇ ಅಲ್ಲದೆ ಆರ್ಥಿಕ ಚಟುವಟಿಕೆಯನ್ನ ಉತ್ತೇಜಿಸಿದೆ. ಗ್ಯಾರಂಟಿ ಸ್ಕೀಮ್ಗಳು ಜನರ ಖರೀದಿ ಸಾಮರ್ಥ್ಯವನ್ನು ಹೆಚ್ಚಿಸಿದೆ. ಯೋಜನೆಗಳು ಯಶಸ್ವಿ ಯೋಜನೆಗಳಾಗಿ ಹೊರಹೊಮ್ಮಿವೆ. ಎಕ್ಸ್ನಲ್ಲಿ ಈ ಬಗ್ಗೆ ಟ್ವೀಟ್ ಮಾಡಿ ಮುಖ್ಯಮಂತ್ರಿ cm siddaramaiah ಸಂತಸ ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆ GST ಸಂಗ್ರಹದಲ್ಲೂ ಕರ್ನಾಟಕದ ಪಾಲು ದೊಡ್ಡದಿದೆ. ದೇಶದ ಜಿಡಿಪಿಯಲ್ಲಿ ಕರ್ನಾಟಕದ ಪಾಲು ಅಗ್ರಸ್ಥಾನ ತಲುಪಿದೆ. ಹೀಗಾಗಿ ಗ್ಯಾರಂಟಿ ಯೋಜನೆಗಳಿಗೆ ಕ್ರೆಡಿಟ್ ಕೊಟ್ಟ cm siddaramaiah.